ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಹರೇ ಕೃಷ್ಣ ಹರೇ ಶ್ರೀನಿವಾಸ. ಅಧ್ಯಾತ್ಮ ಬಂಧುಗಳೇ, ಅಶ್ವಿನ್ಯಾದಿ ಇಪ್ಪತ್ತೇಳು ನಕ್ಷತ್ರ ಸ್ವಭಾವ ಎಂಬ ಸರಣಿ ಸಂದೇಶದ ಮೂಲಕ ಇಲ್ಲಿಯವರೆಗೆ ಅಶ್ವಿನಿ, ಭರಣಿ, ಕೃತ್ತಿಕಾ, ರೋಹಿಣಿ, ಮೃಗಶಿರ, ಆರ್ದ್ರ ನಕ್ಷತ್ರ ಸಂಜಾತರ ಸ್ವಭಾವ ಗುಣಲಕ್ಷಣಗಳನ್ನು, ವಿಶಾಖ, ಜ್ಯೇಷ್ಠ, ಮೂಲ, ಆಶ್ಲೇಷ ನಕ್ಷತ್ರದವರ ಸ್ವಭಾವ ಗುಣ ಮತ್ತು ದೋಷಗಳನ್ನು ತಿಳಿಸಿದ್ದೇನೆ. ಇಂದು ಅಶ್ವಿನಿಯಾದಿ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಏಳನೇ ನಕ್ಷತ್ರವಾದ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನು ಜನಿಸಿದ ನಕ್ಷತ್ರ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದವರ ಬಗೆಗಿನ ಸ್ವಭಾವ, ಅದೃಷ್ಟ, ಉಪಾಸನಾ ದೇವರು ಇತ್ಯಾದಿ ಎಲ್ಲ ವಿಚಾರಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ತಾವು ಪುನರ್ವಸು ನಕ್ಷತ್ರದವರಾಗಿದ್ದರೆ ಅಥವಾ ತಮ್ಮ ಪರಿವಾರದವರು, ಮನೆಯವರು ಯಾರಾದರೂ ಈ ನಕ್ಷತ್ರದಲ್ಲಿ ಹುಟ್ಟಿದರೆ ಖಂಡಿತ ಈ ವಿಡಿಯೋವನ್ನು ಪೂರ್ಣ ನೋಡಿಕೊಳ್ಳಬೇಕು. ವೀಕ್ಷಕರೇ, ಇಲ್ಲಿಯವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಕಳಿಸಿ ತಿಳಿಸಿ. ನಮ್ಮ ಮುಂಬೈ ಬೆಂಗಳೂರು ಜ್ಯೋತಿಷ ವಾಸ್ತು ಕಾರ್ಯಾಲಯವನ್ನು ಸಂಪರ್ಕಿಸ ಬಯಸುವವರು nine eight two zero one one eight six one two ಅಥವಾ six three six one three three five seven zero ನೈನ್ಗೆ ಕರೆ ಮಾಡಬಹುದಾಗಿದೆ. ಶ್ರೋತೃಗಳೇ, ಅಶ್ವಿನ್ಯಾದಿ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಏಳನೇ ನಕ್ಷತ್ರವಾದ ಪುನರ್ವಸು ನಕ್ಷತ್ರವು ಮದುವೆ, ಗೃಹ ಪ್ರವೇಶ, ಉಪನಯನ ಇತ್ಯಾದಿ ಎಲ್ಲ ಶುಭ ಕಾರ್ಯಗಳಿಗೂ ಪ್ರಶಸ್ತವೆನಿಸಿದ್ದು ಸಾತ್ವಿಕ ಶುಭ ತಾರೆಯಾಗಿದೆ. ಅದಿತಿ ದೇವತೆ, ದೇವಗಣ, ಬೆಕ್ಕು ಮೃಗ, ಬಿದಿರು ವೃಕ್ಷ, ಚರಗುಣ ಸ್ವಭಾವ ಈ ನಕ್ಷತ್ರಕ್ಕೆ ಆಗಿದ್ದು ಸ್ವಾಮಿ ಗುರು ಬೃಹಸ್ಪತಿಯಾಗಿದ್ದಾನೆ. ಜ್ಯೋತಿಷ ಶಾಸ್ತ್ರದಲ್ಲಿ ಈ ಪುನರ್ವಸು ನಕ್ಷತ್ರ ಸಂಜಾತರ ಗುಣಸ್ವಭಾವಗಳನ್ನು ಹೀಗೆ ಹೇಳಲಾಗಿದೆ. ದಾಂತಸುಖಿ ಸುಶೀಲೋ ದುರ್ಮೇಧ ರೋಗಭಾಕ್ ಪಿಪಾಸುಶ್ಚ ಅಲ್ಪೇನ ಚ ಸಂತುಷ್ಟ ಪುನರ್ವಸೌ ಜಾಯತೆ ಮನುಜಃ. ಅಂದರೆ ಇವರು ಶಮದಮಾದಿ ಗುಣಸಂಪನ್ನರು. ಎಂತಹ ಕಷ್ಟಗಳು ಬಂದರೂ ಕೂಡ ಅದನ್ನು ಸಹಿಸಿಕೊಂಡು ಎದುರಿಸಿಕೊಂಡು ಜೀವನದಲ್ಲಿ ಮುಂದುವರಿಯುತ್ತಾರೆ. ಹಾಗೆಯೇ ಉತ್ತಮ ಧಾರ್ಮಿಕರು, ಸಂಸ್ಕೃತಿ ಸಂಪ್ರದಾಯವನ್ನ ಆಚರಿಸಲು ಬಯಸುವವರು, ಸದಾಚಾರ ಸಂಪನ್ನರಾಗಿ ಉತ್ತಮ ಜೀವನವನ್ನು ನಡೆಸುವ ಭಾಗ್ಯಶಾಲಿಗಳು. ಇವರ ಒಂದು ಸಮಸ್ಯೆ ಏನೆಂದರೆ ಇವರಿಗೆ ಯಾವಾಗಲೂ ಏನಾದರೂ ಕಾಯಿಲೆ ರೋಗಗಳು ಪೀಡಿಸಬಹುದಾಗಿದೆ. ಈ ರೋಗಗಳು ಕುಟುಂಬದ ಹಿರಿಯರಿಂದಲೂ ಬಂದಿರಬಹುದು, ಅದನ್ನು ಹೆರಿಡಿಟಿ ಎಂದು ಹೇಳುತ್ತಾರೆ. ನರ, ಹೊಟ್ಟೆ ಕರುಳಿಗೆ ಸಂಬಂಧಪಟ್ಟ ರೋಗಗಳು ಬಾಧಿಸುತ್ತಿರಬಹುದಾಗಿದೆ. ಆರೋಗ್ಯದ ಕಡೆಗೆ ಹೆಚ್ಚು ಗಮನವನ್ನು ಸರಿಸಬೇಕು. ಬಹಳ ಬಾಯಾರಿಕೆ ಇರುತ್ತದೆ. ಯಾವಾಗಲೂ ನೀರು ಕುಡಿಯಲು ಬಯಸುವವರು. ಸ್ವಲ್ಪದಾದ ಪ್ರಶಂಸೆ ಕಾರ್ಯಗಳಿಂದ ಇವರು ಸಂತೃಪ್ತಿ ಹೊಂದುತ್ತಾರೆ. ವಿಶೇಷವಾದ ವೈಭವಗಳನ್ನು ಬಯಸದೆ ಇದ್ದದ್ದರಲ್ಲೇ ಸಂತೋಷವನ್ನ ತಂದುಕೊಳ್ಳುವ ಅಲ್ಪತೃಪ್ತರು, ಸುಶೀಲರು, ಸಾತ್ವಿಕ ಗುಣದವರು. ಅನ್ಯಾಯ ಅಧರ್ಮಗಳನ್ನ ಎಂದೂ ಇವರು ಸಹಿಸುವುದಿಲ್ಲ.
ಇವರನ್ನು ಅರ್ಥ ಮಾಡಿಕೊಳ್ಳುವುದು ಸ್ವಲ್ಪ ಕಷ್ಟ ಸಾಧ್ಯವೇ ಸರಿ. ಅನೇಕ ಮಿತ್ರರನ್ನು ಹೊಂದಿದ ಇವರು ಸಾಮಾಜಿಕ, ಪಾರಿವಾರಿಕ, ಕೌಟುಂಬಿಕ ಜೀವನವನ್ನು ಬಯಸುವವರು. ಇವರ ಸ್ವಭಾವವನ್ನು ಪೂರ್ಣ ಅರಿಯಬೇಕಾದರೆ ಮರ್ಯಾದಾ ಪುರುಷೋತ್ತಮನಾದ ಶ್ರೀರಾಮಚಂದ್ರನ ಗುಣಗಳನ್ನು ನಾವು ನೋಡಬಹುದು. ಪ್ರಭೂತ ಮಿತ್ರ ಕೃತಶಾಸ್ತ್ರ ಯತ್ನ ಸದ್ರತ್ನ ಚಾಮೀಕರ ಭೂಷಣಾಢ್ಯ ದಾತಾ ಪ್ರತಾಪಿ ವಸುಧಾ ವಸುಶ್ಚ ಪುನರ್ವಸು ಯಸ್ಯ ಭವೇತ್ ಪ್ರಸೂತೌ. ಜ್ಯೋತಿಷ್ಶಾಸ್ತ್ರದಲ್ಲಿ ಇನ್ನೊಂದು ಕಡೆ ಪುನರ್ವಸು ನಕ್ಷತ್ರದವರ ಸ್ವಭಾವವನ್ನು ಹೇಳ್ತಾರೆ. ಅಂದರೆ ಬಹುವಾದ ಮಿತ್ರರನ್ನ ಇವರು ಪಡೆದಿದ್ದಾರೆ. ಎಲ್ಲ ಶಾಸ್ತ್ರ ವಿದ್ಯೆಗಳನ್ನು ಅಧ್ಯಯನ ಮಾಡುವವರು. ಸ್ತ್ರೀಯರಾಗಿದ್ದರೆ ಒಳ್ಳೆಯ ಪತಿ ಪರಿವಾರವನ್ನು ಪಡೆಯುತ್ತಾರೆ. ಸಂಗೀತ ಕಾವ್ಯ ಪ್ರಿಯರಾಗಿರ್ತಾರೆ. ಯಾವಾಗಲೂ ಬಂಗಾರದ ರತ್ನದ ಆಭರಣಗಳನ್ನು ಧರಿಸಲು ಇಷ್ಟಪಡುತ್ತಾರೆ. ಗಂಡಸರು ಸಹ ಹೀಗೆಯೇ ಅಲಂಕಾರ ಪ್ರಿಯರಾಗಿರ್ತಾರೆ. ಉತ್ತಮ ತಂದೆ, ತಾಯಿ, ಪರಿವಾರ, ಪತ್ನಿ, ಬಂಧು ಮಿತ್ರರನ್ನ ಹೊಂದಿಕೊಂಡಿರುತ್ತಾರೆ. ಮತ್ತೊಬ್ಬರಿಗೆ ಕೈಯೆತ್ತು ಕೊಡುವುದರಲ್ಲಿ, ದಾನ ಧರ್ಮ ಮಾಡುವುದರಲ್ಲಿ ವಿಶೇಷ ಆಸಕ್ತಿಯು, ಮಹಾದಾನಿಗಳು ಕೂಡ ಇವರು ಆಗಿರುತ್ತಾರೆ. ಭೂಮಿ, ಆಸ್ತಿಪಾಸ್ತಿ, ಗೃಹ ವಾಹನಗಳನ್ನು ಹೊಂದಿರುವವರು ಕೂಡ ಈ ಪುನರ್ವಸು ನಕ್ಷತ್ರವರಾಗಿರುತ್ತಾರೆ. ದುಃಖಿಗಳಿಗೆ ಸಹಾಯ, ಬಂಧುಜನರಲ್ಲಿ ಪ್ರೀತಿ, ಹಿರಿಯರ ಸೇವೆಯನ್ನ ಮಾಡುವ ಇವರು ಯಾವುದಾದರೊಂದು ದುಃಖ ಚಿಂತೆಯಿಂದ ಸದಾ ಪರಿತಪಿಸಬಹುದು. ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ತೊಂದರೆಗಳು, ವಿವಾಹ ಸಮಯದಲ್ಲಿ ಎಚ್ಚರಿಕೆಯೂ ಇರಬೇಕು. ಹಿರಿಯರ ಜ್ಞಾನಿಗಳ ವಿಶೇಷ ಮಾರ್ಗದರ್ಶನವನ್ನ ವಿವಾಹ ಸಮಯದಲ್ಲಿ ಇವರು ಪಡೆದುಕೊಳ್ಳಬೇಕು. ಇನ್ನು ಈ ನಕ್ಷತ್ರದ ನಾಲ್ಕು ಚರಣಗಳಿಗೂ ಕೂಡ ಬೇರೆ ಬೇರೆ ಸ್ವಭಾವ ಆಗಿರುತ್ತದೆ. ಯಾಕೆಂದರೆ ನವಾಂಶಾಧೀಶರು ಬೇರೆ ಬೇರೆಯಾಗಿರುವುದರಿಂದ ಅವರ ಗುಣಲಕ್ಷಣಗಳು, ಸ್ವಭಾವಗಳು ಕೂಡ ಬೇರೆಯಾಗಿರುತ್ತವೆ. ಪುನರ್ವಸು ನಕ್ಷತ್ರದ ಒಂದನೇ ಪಾದಕ್ಕೆ ಮೇಷ ನವಾಂಶಾಧಿಪತಿ ಕುಜ ಅಥವಾ ಮಂಗಳನಾಗಿದ್ದಾನೆ. ಇಂಥವರು ಸ್ವಲ್ಪ ಅವಸರದ ದುಡುಕು ಸ್ವಭಾವವನ್ನು ಹೊಂದಿರುತ್ತಾರೆ. ಸ್ವಲ್ಪ ಸಿಟ್ಟು ಹೆಚ್ಚಿರುತ್ತದೆ ಇವರಿಗೆ. ಭೂ ಸಂಬಂಧಿ ವ್ಯವಹಾರಗಳನ್ನು ನಡೆಸಿದರೆ ಶ್ರೇಯಸ್ಸು. ಉತ್ತಮವಾದ ಕೃಷಿಕರು ಇವರು. ಕೃಷಿ ಕ್ಷೇತ್ರದಲ್ಲಿ ವಿಶೇಷ ಸಾಧಕರು. ಸ್ವಲ್ಪ ಶರೀರದಲ್ಲಿ ಉಷ್ಣ ಸಂಬಂಧಿ ರೋಗಗಳು ಹೆಚ್ಚು ಇವರಿಗೆ ಇರಬಹುದಾಗಿದೆ. ಇನ್ನು ಎರಡನೇ ಪಾದಕ್ಕೆ ವೃಷಭ ನವಾಂಶಾಧಿಪತಿ ಶುಕ್ರ ಆಗಿದ್ದಾನೆ. ಗುರು ಶುಕ್ರಗಳ ಯೋಗವು ಉತ್ತಮ ಬರವಣಿಗೆ, ಉತ್ತಮ ಸಂಗೀತ ಸಾಹಿತ್ಯ ಕ್ಷೇತ್ರದಲ್ಲಿ ಯಶಸ್ಸನ್ನ ಇವರಿಗೆ ನೀಡುತ್ತದೆ. ಕವಿ, ಕಲಾಕಾರರು, ಕಾವ್ಯ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧಕರು ಇವರು ಆಗಬಹುದಾಗಿದೆ. ಮೂರನೇ ಪಾದಕ್ಕೆ ಮಿಥುನ ರಾಶಿ, ಬುಧ ನವಾಂಶಾಧಿಪತಿ. ವೈರಾಗ್ಯ ಜೀವನವನ್ನು ನಡೆಸುವಂತಹ ಇವರು ಉತ್ತಮ ಧಾರ್ಮಿಕ ಜೀವನದಲ್ಲಿಯೂ ಅದೇ ರೀತಿಯಾಗಿ ಅನೇಕರು ಧರ್ಮಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಮಠಾಧೀಶರು, ಇನ್ನು ಉತ್ತಮ ನ್ಯಾಯಾಧೀಶರು ಈ ನಕ್ಷತ್ರದಲ್ಲಿ, ಈ ಚರಣದಲ್ಲಿ ಹುಟ್ಟಿದವರು ಆಗಬಹುದು.
ಇನ್ನು ಉಪದೇಶ, ಪ್ರವಚನ ಇತ್ಯಾದಿಗಳನ್ನು ಕೂಡ ಧರ್ಮ ಸಲಹೆಗಾರರು ಕೂಡ ಇವರು ಆಗಬಹುದು. ನಾಲ್ಕನೇ ಪಾದಕ್ಕೆ ಚಂದ್ರ ನವಾಂಶಾಧೀಶ ಕರ್ಕಾಟಕ ರಾಶಿಯ ನಾಲ್ಕನೇ ಪಾದಕ್ಕೆ ಕರ್ಕಾಟಕ ನವಾಂಶಾಧೀಶ ಚಂದ್ರ ಆಗಿದ್ದಾನೆ. ಇವರು ಕೃಷಿ, ಅದಿರು, ಖನಿಜಕ್ಕೆ ಸಂಬಂಧಪಟ್ಟ ವ್ಯವಹಾರ, ಶಿಕ್ಷಣ ವೃತ್ತಿ ಮತ್ತು ಪೆಟ್ರೋಲಿಯಂ ಕ್ಷೇತ್ರದಲ್ಲಿ ವಿಶೇಷ ಸಾಧಕರು. ನೀರು, ರಸಪದಾರ್ಥ, ಹೋಟೆಲ್ ಇತ್ಯಾದಿ ವ್ಯವಹಾರಗಳಲ್ಲಿ ಇವರಿಗೆ ಶ್ರೇಯಸ್ಸು ಪ್ರಾಪ್ತಿಯಾಗುತ್ತದೆ. ಒಟ್ಟಾಗಿ ಈ ನಕ್ಷತ್ರದವರ ಬಾಲ್ಯ ಜೀವನ ಸ್ವಲ್ಪ ಕಷ್ಟಕರವಾಗಿದೆ. ಮೂವತ್ತು ವರ್ಷದ ನಂತರ ಉತ್ತಮ ಭಾಗ್ಯವನ್ನ ಪಡೆಯುವವರು. ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ ವಿಶೇಷ ಕೀರ್ತಿಯನ್ನು ಗಳಿಸುವ ಇವರಿಗೆ ಪುಷ್ಯರಾಗ ಮಣಿಯು ಮೂರುವರೆ ಕ್ಯಾರೆಟನ್ನು ಬಂಗಾರದಲ್ಲಿ ಕಟ್ಟಿಸಿ ಧರಿಸಿಕೊಂಡರೆ ಉತ್ತಮ ಶ್ರೇಯಸ್ಸು ಲಭಿಸುತ್ತದೆ. ಒಟ್ಟು ಈ ನಕ್ಷತ್ರದವರು ಉತ್ತಮ ಗುಣಸಂಪನ್ನರು, ಧಾರ್ಮಿಕರು, ಸಾತ್ವಿಕರು, ಸಭ್ಯರು, ಪರಿಪಕ್ವ ವ್ಯಕ್ತಿಗಳು ಕೂಡ ಆಗಿರುತ್ತಾರೆ. ಗುರುಗಳ ಆರಾಧನೆಯನ್ನ ಶ್ರೀ ರಾಘವೇಂದ್ರ ಸ್ವಾಮಿಗಳ ಹಾಗೆಯೇ ಅವರವರ ಗುರುಗಳ ಪ್ರಾರ್ಥನೆ, ಪೂಜೆ ಇತ್ಯಾದಿಗಳನ್ನು ಇವರು ಸಲ್ಲಿಸುತ್ತಾ ಇರಬೇಕು. ಆಂಜನೇಯನ, ಶ್ರೀರಾಮದೇವರ ಪೂಜೆ ಪ್ರಾರ್ಥನೆಗಳಿಂದ ಉತ್ತಮ ಯಶಸ್ಸು ಜೀವನದಲ್ಲಿ ಲಭಿಸುತ್ತದೆ. ಜೀವನದಲ್ಲಿ ಬರುವ ಎಲ್ಲಾ ರೋಗ ರುಜಿನಗಳಿಗೆ, ಯಾವಾಗಲೂ ಬರುತ್ತಿರುವ ಕಷ್ಟಗಳಿಗೆ, ಸಮಸ್ಯೆಗಳಿಗೆ ನಿವಾರಣೆಯಾಗಿ ಈ ಎಲ್ಲ ದೇವತಾ ಪ್ರಾರ್ಥನೆಗಳನ್ನು ಇವರು ನಡೆಸ್ತಾ ಇದ್ದರೆ ಬಹಳ ಉತ್ತಮ ಯಶಸ್ವಿ ವ್ಯಕ್ತಿಗಳಾಗುತ್ತಾರೆ ಎನ್ನುತ್ತಾ ನನ್ನ ಮಾತನ್ನು ಕೃಷ್ಣಾರ್ಪಣಗೊಳಿಸುತ್ತೇನೆ. ಜೀವೇಮ ಶರದಶತಂ.